ಒಂದು ಎಕರೆಗೆ ಒಂದು ಪ್ಯಾಕೆಟಿಗೆ ಒಂದು ಎಕರೆ ಬರ್ತಿರೋದು, ಒಂದು ಎಕರೆಗೆ ಐವತ್ತೈದು ಚೀಲ ಬರ್ತಂತೇಳಿ ನಮಗೆ ಭತ್ತ ಬೀಜ ಕೊಟ್ಟರು ಅವರು. ಈಗ ಅದೇನಾಗಿದ್ದಾರೆ, ಅದು ಪೂರಾ ಕಟೋಗಿ ಬಂದತ್ರಿ. ಈಗ ಕಟೋಗಿ ಬಂದ್ರತಂದ್ರ ಒಂದು ಪೂರ ಒಂದು ಎಕರೆಗೆ ಒಯ್ದ್ರ ಹತ್ತು ಚೀಲ ಬರ್ತದ್ರಿ ಎಕರೆಕ. ಎಕರೆಗೆ ಹತ್ತು ಚೀಲ ಅಂದ್ರೆ ನಲವತ್ತು ನಲವತ್ತೈದು ಚೀಲ ಲುಕ್ಷಣ ಆಗಿದ್ರಿ ನಮಗೆ. ಆ ಕೊಟ್ಟಂತ ಬೀಜ ಕಳಪೆ ಬೀಜ ರೀ, ಅನ್ ಕ್ರಾಸಿಂಗ್ ಕ್ರಾಸಿಂಗ್ ಅಂತ ಆಗಿಲ್ರಿ ಆ ಬೀಜ. ಪ್ರತಿ ಯಾವ್ದೋ ಒಂದು ಗೊಬ್ಬರ ಆತು, ಎಣ್ಣೆ ಆತು ಹೊಡೆದ್ರ ರಿಯಾಕ್ಷನ್ ಹಾಕದಿದ್ರ ಅದು ಪೂರ ಜೋಳ ಆಗಿ ಕಾಯಿಸಿ ಎಕರೆಗೆ ಹತ್ತು ಚೀಲ ಬರ್ತೈತ್ರಿ. ಫುಲ್ ಲುಕ್ಷಣ ಆಗೈತೆ. ಇವರು ಒಂದು ಹದಿನೈದು ದಿನದಿಂದ ನಾವು ನಿಮ್ಗೆ ಏನೈತೆ ಅದು ಪರಿಹಾರ ಕೊಡ್ತೀವಪ್ಪ, ಬೀಜ ಸರಿ ಇಲ್ಲ ಅಂತೇಳಿ ತಾವು ಒಪ್ಪತ್ಕೊಂಡಿದ್ರು ಅವರು.
ಯಾರು?
ಇವರೇ ಲಲಿತಾ ಟ್ರೇಡರ್ಸ್ ಅವರು ಮತ್ತು ವಿನಾಯಕ ಟ್ರೇಡರ್ಸ್ ಅವರು ಅಂತೇಳಿ, ಕೃಷ್ಣರೆಡ್ಡಿ ಅಂತೇಳಿ ಅವ್ರು ಒಪ್ಪತ್ಕೊಂಡು ನಮ್ಗೆ I B ಒಳಗ ಇಂತಿಷ್ಟು ಕೊಡ್ತೀನಿ ಅಂತ ಹೇಳಿದ್ರು. ಮಗನ ಅಕಸ್ ಏನಪ್ಪ ಹೇಳಿದ್ರು ಅವರು. ಇಂತಿಷ್ಟು ಅಂತಂದ್ರೆ ಅವ್ರು ಎರಡೇ ಸಾವಿರ ಕೊಡ್ತಂದ್ರಿ ಪ್ಯಾಕೆಟ್. ನಾವು ಯಾರು ರೈತರು ಯಾರು ಒಪ್ಪತ್ಕೊಂಡಿಲ್ಲ. ಈಗ ಸುಮಾರು ನಮಗೆ ಆ ಏನು ಖರ್ಚಾಗಿದೆ ಆ ಭತ್ತಕ್ಕ ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ಖರ್ಚಾಗೈತ್ರಿ. ಈಗ ಬರೀ ಅದು ಖರ್ಚು ಮಾಡಕ ಎಣ್ಣಿದು ಎಣ್ಣಿದು ಬಂತು ಮತ್ತು ಗೊಬ್ಬರದ ಬಂತ್ರಿ. ಅದು ಮಾತ್ರ ಕೊಟ್ರೆ ಮಾತ್ರ ನಾವು ಇಲ್ಲಿದ್ದ ಹೋಗ್ತೀವಿ, ಇಲ್ಲಪ್ಪ ಅಂದ್ರೆ ಈ ಅಂಗಡಿ ಮುತ್ತಿಗೆ ಹಾಕಿ ಇಲ್ಲಿರ್ತಕ್ಕಂಥ ಸಾಮಾನ ತಗೊಂಡು ಹೋಗೋದು ಗ್ಯಾರಂಟಿ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಬೆಟ್ಟನರಸಾಪುರ ಗ್ರಾಮ. ಸುಮಾರು ಹತ್ತು ವರ್ಷದಿಂದ ಇವತ್ತಲ್ಲಿ ಬೀಜ ಒಯ್ದೀವಿ ನಾವು. ಭತ್ತ ಆರ್ ಎನ್ ಆರ್ ಮತ್ತು ನಂದಳ್ಳಿ, ಜನನಿ, ಸೋನಾ ಪ್ರತಿ ಬೀಜ ಒಯ್ದೀವಿ. ಆದ್ರ ಇಲ್ಲಿ ಜನನಿ ಅಂತೇಳಿ ಜನನಿ ಅಂತ ಬೀಜ ಕೊಟ್ರೆ ನಮ್ಗೊಂದು ಇದಂದ್ರ ಎರಡು ಟೈಮ್ ಅದು ಹೋದ ವರ್ಷ ಜನನಿ ಕೊಟ್ಟಿದ್ರಿ, ಆ ಜನನಿಗೆ ಏನಾಗಿಲ್ರಿ. ಈಗ ಒಂದು ಜನನಿ ನೀವು ಜನನಿ ಅಂತೇಳಿ ಅವ್ರು ಮಾಡ್ಕೊಂಡ್ರೆ ನಮ್ಗೆ ಹಳೆ ಜನನಿ ಅಂತೇಳಿ ನಮಗೆ ಬೀಜ ಕೊಟ್ಟದು. ಆ ಭತ್ತ ಏನಾಗೈತ್ರಿ, ಪೂರ ಕಳಪೆ ಆಗಿ ಪೂರ ಒಣಗ ಸ್ಥಿತಿ ಬಂದ್ಬಿಡತ್ರಿ. ಅದು ಒಂದು ಎಕರೆಕ ನಲವತ್ತೈದು ಐವತ್ತೈದು ಚೀ ಐವತ್ತೈದು ಚೀಲ ಬರೋದು ಭತ್ತ, ಎಕರೆಕ ಹತ್ತೇ ಚೀಲ ಬರೋದ್ರಿ ಕಟಾವು ಮಾಡಿದ್ರ.